Audio Jungle. Audio Jungle.
ಬೆಂಗಳೂರು ನಗರ ಶೇಷಾದ್ರಿಪುರಂನಲ್ಲಿರುವ ಶ್ರೀ ಆರ್ ಗುಂಡೂರಾವ್ ಕ್ರೀಡಾ ಸಂಕೀರ್ಣ ಆವರಣದಲ್ಲಿ ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರ ಕಾರ್ಮಿಕರ ಮಹಾಸಂಘದ ವತಿಯಿಂದ ಪೌರಕಾರ್ಮಿಕರ ಜಾಗೃತಿ ಸಮಾವೇಶ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಜ್ಯೋತಿ ಬೆಳಗಿಸಿ ತದನಂತರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈಕಾರವನ್ನು ಕೂಗಲಾಯಿತು. ಈ ಸಭೆಯಲ್ಲಿ ಶ್ರೀಯುತ ಮೈಸೂರು ನಾರಾಯಣರವರು ಮಾತನಾಡಿದರು. ರಾಜ್ಯದ ಎಲ್ಲ ಪೌರ ಕಾರ್ಮಿಕರಿಗೆ ಸಂವಿಧಾನದ ಅಡಿಯಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಿ ಸಂವಿಧಾನಾತ್ಮಕವಾಗಿ ಪೌರ ಕಾರ್ಮಿಕರ ಕಾಯ್ದೆ ಅನ್ವಯ ಸಾವಿರದ ಒಂಬೈನೂರ ನಲವತ್ತೆಂಟರ ಪ್ರಕಾರ, ಸಾವಿರದ ಒಂಬೈನೂರ ನಲವತ್ತೆಂಟು ಕಲಂ ಮೂರರ ಪ್ರಕಾರ ಮತ್ತು I P D Salappa ಅವರ ವರದಿ ಸುತ್ತಾಲತೆ ಎರಡು ಐದು ಆರು ಹದಿನೇಳರ ಅನುಸಾರ ಸರ್ಕಾರಿ ವಸತಿ ಯೋಜನೆ ಅನುಷ್ಠಾನ ಮಾಡುವಾಗ ಪೌರ ಕಾರ್ಮಿಕರಿಗೆ ವಿಶೇಷ ಪ್ರಾಧಾನ್ಯತೆ ನೀಡಿ ನಿವೇಶನ ಮಂಜೂರು ಜಾರಿ ಮಾಡಬೇಕು ಮತ್ತು ರಾಜ್ಯದ ಎಲ್ಲ ಪೌರ ಕಾರ್ಮಿಕರಿಗೆ ಕಾಯಂ ಕೆಲಸ ನಿಗದಿ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಸಭೆಯಲ್ಲಿ ಬಿಎಂ ಸುರೇಶ್ ಬಾಬು, ಹೇಬಲ್ ನಾಗರಾಜ್, ಚಿನ್ನೋಡು ಮುನಿರಾಜು, ಜಿಟಿ ಮುತ್ಯಾಲು ಮುಂತಾದ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು. ವರದಿ ಸಾಕೆ ನಾರಾಯಣ್, Rashtra Kranti News, ಬೆಂಗಳೂರು.
ಸೂಪರ್ವೈಸರ್ಗಳು, ಇದು ನಮ್ಮ ಕಾರ್ಯಕ್ರಮ, ಎಲ್ಲರನ್ನೂ ವೇದಿಕೆ ಮೇಲೆ ಬರಕ್ಕೆ ಆಗಲ್ಲ. ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಈಗ ಮುಖ್ಯವಾಗಿ ಮಲ್ಲೇಶ್ವರಂ ಸಂಬಂಧಪಟ್ಟ ಮೇಸ್ತ್ರಿಗಳೆಲ್ಲ ವೇದಿಕೆ ಮೇಲೆ ಬರಬೇಕು. ಈ ಕಾರ್ಯಕ್ರಮ ನಾರಾಯಣ ಸ್ವಾಮಿ ಅವರು ಸಹ ವೇದಿಕೆ ಮೇಲೆ ಬರಬೇಕು ದಯವಿಟ್ಟು. ನಾರಾಯಣ ಸ್ವಾಮಿ ಅವರು ಅವೆಲ್ಲ ಕರೆದೆ ವಿನ್ಸಣ್ಣನ ಜೊತೆ ತಾವು ಅನ್ಯತಾ ಬಯಸ್ತಾರೆ ಅನ್ನೋ ಗೊತ್ತಿಲ್ಲ. ಈ ಜ್ಯೋತಿ ಬೆಳೆಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ನಮ್ಮ ಏನ್ ಪಶ್ಚಿಮ ವಲಯದ ಅಧ್ಯಕ್ಷತೆ ನಮ್ಮ ಚಿನ್ನೋಡು ಅಣ್ಣ, ಸುರೇಶ್ ಬಾಬು ಅಣ್ಣ, ಎಸ್ ಆರ್ ವೆಂಕಟೇಶ್ ಅಣ್ಣ ಅವರು ತಗೊಂಡಿರ್ತಾರೆ. ಹಾಗೂ ನಗರಾಧ್ಯಕ್ಷರು ಸಹ ನಮ್ಮ ಮಾಹಿತಿ ಕೊಡ್ತಾರೆ. ನಮ್ಮ ನಗರಾಧ್ಯಕ್ಷರು ಹಾಗೂ ಹಿರಿಯ ಗೋವಿಂದರಾಜ ನಗರದ ಅಧ್ಯಕ್ಷರು ನರಸಿಂಹಮೂರ್ತಿ ಅವರು, ಮಲ್ಲೇಶ್ವರಂ ಕ್ಷೇತ್ರದ ಬಾಬಣ್ಣ, ಬಾಬಣ್ಣ ಬನ್ನಿ, ಬಾಬಣ್ಣ ಬನ್ನಿ. ಗಾಂಧಿನಗರದ ಅಧ್ಯಕ್ಷರು ಜ್ಯೋತಿಷ್.